ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ಬೀದರ್ ತಾಲೂಕಿನ ಹೊನ್ನಿಕೇರಿ ಗ್ರಾಮದಲ್ಲಿರುವ ಕೆರೆಯನ್ನು ಸರ್ಕಾರದ ಹಣವನ್ನು ಲೂಟಿ ಹೊಡೆಯುವ ಉದ್ದೇಶದಿಂದ ಕಾಮಗಾರಿಯನ್ನು ಸ್ಥಳವನ್ನು ಅಲಿಯಂಬರ್ ಬದಲಾಯಿಸಿ ಕೆನಲ್ ಕಾಮಗಾರಿಯನ್ನು ನಡೆಸುತ್ತಿದ್ದಾರೆ. ಆದರೆ ಇದು ಕಾನೂನು ಬಾಹಿರವಾಗಿರುತ್ತದೆ. ಅಲ್ಲದೆ ಕಾಮಗಾರಿಯಲ್ಲಿ ಕೂಡ ಕಳಪೆ ಮಟ್ಟದ ಕಾಮಗಾರಿ ಮಾಡುತ್ತಿದ್ದಾರೆ ಎಂದು ಅಲ್ಲಿನ ಸಚಿನ್ ಕುಮಾರ್ ಕೋಣೆ, ಮಾಜಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಕಪ್ಲಾಪುರ ಅವರು ಮಾನ್ಯ ಸಹಾಯಕ ನಿರ್ವಾಹಕ ಅಭಿಯಂತರು, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಇಲಾಖೆಯವರಿಗೆ ಮನವಿ ಸಹ ಕೊಟ್ಟಿದ್ದಾರೆ. ಆದರೂ ಸಹ ಅಕ್ರಮವಾಗಿ ಕೆಲಸ ಮಾಡ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಈ ವಿಡಿಯೋದಲ್ಲಿ ತಾವು ನೋಡಬಹುದು ಯಾವ ಥರ ಒಂದು ಕಳಪೆ ಕಾಮಗಾರಿ ಇಲ್ಲಿ ನಡೀತಾ ಇದೆ ಎಂಬುದನ್ನು ನಾವು ವಿಡಿಯೋದಲ್ಲಿ ನಮಗೆ ತೋರಿಸ್ತೀವಿ, ನೋಡಿ.
ಇದು ಡೂಪ್ಲಿಕೇಟ್ ಐತಿ ನೀರು. ಇದಕ್ಕೆ ಬಾರ ರೀತಿ ಇದು.
Incoming voice call from Sai Sound Bidar on SIM.
ಇದು ಕಂಕರ್ ಹಾಕೋದು, ಕ್ಯಾನಲ್ ಹಾಕೋದು.
ಹೊರಗೆ ನೀರಿಗೆ ತಂದು ಹಾಕಿಲ್ಲ ಇದಕ್ಕೆ.
ಇಲ್ಲಿ ಯಾರು ಬಂದು ನೋಡ್ತಾ ಯಾರು ಬರಲ್ಲ ಏನಿಲ್ಲ. ಶರಣಪ್ಪ ಗಿನಾನಿ ಎಂಬ.
ಎಲ್ಲ ಇಲ್ಲದಿಲ್ಲ ತೂಕಲೇಸ್ ಮಾಡಕ್ಕೆ ಇದು ಮಣ್ಣು ಇದಕ್ಕೆ ಬಿ ಬಯಸಕ್ ಮಾಡಕ್ಕೆ ಏನು ತಂದು ಹಾಕಿಲ್ಲ, ಇದೇನು ಮಾಡಿಲ್ಲ.
ಕಸಿ ಮಾಡಕ್ಕೆ ಹಂಗೆ.
ನೋಡಿಲ್ಲ. ಅಲ್ಲಿ ಮುಂದೆ ಹೋದ್ರೆ ಬರ್ರಿ, ಅಲ್ಲಿ ಹೋದ್ರೆ ಗೊತ್ತಾಯ್ತು.
ಇದೇ ರೋಡ್ ಅಣ್ಣ ಇದು.
ಈ ರೋಡ್ ಅದು ಸುಮ್ಮನೆ.
ಇದು ರೋಡೇ ಕಾಣೋದು.
ಹಾಂ, ಬರ್ತಾ ಬರ್ತಾ. ಹಾಂ ಹಾಂ, ಬರ್ತಾ ಬರ್ತಾ. ಹಾಂ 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 ಹಾಂ, ಆಯ್ತು ಆಯ್ತು. ಅದು ಡಸ್ಟ್ ಇದು ಹೌದು, ರೇಟಿ ಎರಡು ರೇಟ್ ಇದೆ. ರೇಟಿ ಇದೆ ಒಂದು ಬೆಲ್ಲದ ರೇಟಿ, ಇದ್ರೊಳಗೆ ಖರಾಬ್ ರೇಟಿ ಎರಡು ಮಿಕ್ಸ್ ಇದೆ. ಅಲ್ಲಿ ಯಾವ ಟೈಪ್ ರೇಟ್ ಇಲ್ಲ, ಅವು ಎರಡು ರೇಟಿ ಎರಡು ಡಸ್ಟ್ ಮಿಕ್ಸ್ ಮಾಡತ್ತಾರಲ್ಲ. ಡೈಲಿ ಹಿಂಗೆ ಹಾಕ್ಲತ್ತೀರಿ?
ಇಲ್ಲ, ಅದು ಬಿತ್ತಿದ್ದಾಗ ಹಾಕಿದ್ರಿ.
ಹೆಂಗೆ ಹಾಕಿರಿ? ಅಲ್ಲಿ ಹಂಗೆ ಹಾಕಿರಿ ಲೋಡ್ ತಂದು, ಆ ಲೋಡ್ ತಂದು ಹಂಗೆ ಹಾಕಿರಿ, ಎರಡು ಮಿಕ್ಸ್ ಮಾಡಿ.
ಅದು ಬಿತ್ತಿದ್ದು ಹಾಕೋದು.
ಸುಳ್ಳು ಹೇಳ್ತೀರಿ ನೀವು, ಉಳೋದು ಕಾಣಲ್ಲ, ಸುಳ್ಳು ಹೇಳ್ತೀರಿ ನೀವು. ಏನು ಹಾಕ್ಲತ್ತೀರಿ? ಸುಳ್ಳು ಹಾಕ್ತೀರಿ ನಮಗೆ. ಹಾಂ, ಯಾರು ಯಾರು ಹಾಕಂದ್ರೆ ಇಲ್ಲ, ಯಾರು ಹಾಕಂದ್ರೆ?
ಯಾರು ಯಾರು
ಅವ್ರು ಹಾಕಂದಾರ, ಯಾರು ಹಾಕಂದಾರ ನಿಮಗೆ? ನೀವು ಕೆಲಸ ಮಾಡೋದು.
ಇಲ್ಲ ನೀವು ಹಾಕಾರಂದ್ರೆ ಯಾರು ಹೇಳಬೇಕು ನೀವು ಹಾಕ್ತೀರಿ. ನಿಮ್ದು ಯಾವ ಮಾಡೋದು ಯಾವ್ದು ನೀವು? ಇದು ಎಲ್ಲ ಇದು ಮಿಕ್ಸ್ ಇಲ್ಲ ರೇತಿ, ಅದು ಮಿಕ್ಸ್ ಇಲ್ಲ, ಎರಡು ಮಿಕ್ಸ್ ಮಾಡತ್ತೀರಿ ನೀವು. ಯಾವ್ದು ಹಾಕ್ತೀರಿ ನೀವು? ಎಲ್ಲ ಕೆನಲ್ ಕೆನಲ್ ಮಾಡೋದು ಹಿಂಗೆ ಹಿಂಗೆ ಮಾಡ್ತೀರಿ. ಹಾ, ಯಾರು ಹೇಳೋದು? ಗುತ್ತೇದಾರ್ ಹೇಳ್ಯಾರ? ಮತ್ತೆ ಯಾರು ಹೇಳೋದು?
ನಾಳೆಗೆ ಇದು ಕುಂದ್ರಲ್ಲ ಇದಕ್ಕ. ಹಿಡಿಗಲ್ಲ ಮತ್ತೆ ಪಾತ್ರ ಆಗುತ್ತೆ ಬೇರೆ.
ಇದೇ ಮಾಡ್ತೀರಿ ರೇತಿ ಮಾಡಿ ಮತ್ತೆ ಅಂತ ಕಂಕರ್ ಹಾಕ್ತೀರಿ. ಅಲ್ಲಿ ಯಾರು ಕೇಳೋರಿಲ್ಲ. ನೀವು ಊರಾಗ ನೀವು ಮಾಡಿ ಹೋಗ್ತೀರಿ. ಮಂದಿ ಹೊಲಕ್ಕೆ ನೀರು ಹೋಗ್ಬೇಕಲ್ಲ, ಮತ್ತೆ ನಾಳೆಗೆ ಬಿದ್ದು ಹೋಗ್ಬೇಕು. ಹಾ, ಮೆಟಲ್ ಹಿಂಗೆ ಹಾಕ್ಬೇಕಾ? ನಾಲ್ಕು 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 ಮೆಟಲ್ ಹಾಕ್ಬೇಕು. ಸಿಮೆಂಟ್ ಯಾವ್ದ ನಿಮ್ದು?
ಸಿಮೆಂಟ್ ಅಲ್ಲಿ ಐತಿ ನೋಡ್ರಿ, ಚೀಲ ಕಾಣಿಸ್ತೀರಿ ಆ ಕಡೆ.
ಹಾಂ, ಸಿಮೆಂಟ್ ಅದ ರೀ. ನಿಮ್ಮ ಮೆಟಲ್ ಯಾವ್ದು?
ಪೆಟ್ರೋಲ್ ಅಲ್ಲಿ ಇದಾವಲ್ರಿ, 20 mm.
ಯಾವ 20 mm? ಇಲ್ಲ ಬಾ, ನಿನಗೆ ತೋರಿಸ್ತಾ ಬಾ.
ನಮ್ಮ ಕಡೆ ಇದಾವಲ್ರಿ 20 mm, 40 mm ಅದ.
ನಿನಗೆ ಜಾಟ್ ಒದ್ದಂದ್ರ ನೀನು ನೋಡಿ.
ಮುನ್ನಡೆ ಮಾಡಲೇ ಮುನ್ನ.
ಇಲ್ಲ ಬಾ, ನಿನಗೆ ಮತ್ತೆ ನೀನು ಯಾರಿಗೆ ಮಾತಾಡತ್ತೀನಿ?
ಹಾಕಾಕ ಉಳ್ದಾವಲ್ರಿ, ಮಿಕ್ಸ್ ಆಗ್ಯಾವ.
ಇದು ಯಾಕೆ ಮಿಕ್ಸ್ ಮಾಡ್ರಿ ಐತಿ?
ಮತ್ತೆ ಅವ್ರು ತಂದು ಹಾಕಿದಂತದ್ ಹಾಕಿವ್ರಿ ನಾವು.
ಹೇಳ್ಬೇಕಲ್ರಿ ನಾವು ಹಾಕಲತ್ತರ ಹಾಕಿದತ್ತಿ ಅಂತ, ಅದು ಹಾಕ್ಲತ್ತಿ ಅಂತ ಹೆಂಗಲತ್ತೀರಿ?
ಮತ್ತೆ ಇಲ್ಲಿ ಸೈಡ್ ಮೇಲೆ ಅದನ್ನ ತಂದು ಸುರಿಯಾರಿ ಮತ್ತೆ ಅದನ್ನ.
ಅವ್ರು ಹೇಳತ್ತಾರ ನಾವು ಮಾಡತ್ತಿದ್ದೇವೆ ಅಂತ. ಹಾಂ, ಹಲೋ ಸರ್, ನಾವು ಸಚಿನ್ ಅಂತ ಹೊನ್ನಿಕೇರಿಲಿಂದ ಮಾತಾಡತ್ತೀನಿ. ಹೊನ್ನಿಕೇರಿ. ಅಲ್ಲಿ ಕೆಲಸ ಹೆಂಗೆ ನಡೆದ್ರಿ? ಟೈಪ್ ಮೆಟ್ರೋಲ್ ಅದ ಇಲ್ಲಿ, ಹೆಂಗೆ ಇದು ಮಾಡತ್ತೀರಿ? ನಿಮ್ ಕಂಪ್ಲೀಟ್ ಕೊಟ್ಟಿದ್ದೆ, ನಿಮ್ಮ ನಂಬರ್ ಕೊಟ್ರು. ನಿಮ್ಮ ಬಂದು ನೋಡ್ತೀರ? ನಿನ್ ಕೊಟ್ಟಿ ನಾ ಇಲ್ಲ.
ಊರು ಹೊನ್ನೇಕೆರೆ, ನಾನು ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ. ಇದು ಇರೋದು ಹೊನ್ನೇಕೆರೆ ಶಿವರ್ದಾಗ. ಇದು ಏನದ ಕೆರೆ ಇರೋದು ಹೊನ್ನೇಕೆರೆ. ಇದಕ್ಕೆ ಇರೋದು ಎಲ್ಲ ಹೊಲಗಳೆಲ್ಲ ರೈತರೆಲ್ಲ ಬರೋದು ನಮ್ಮ ಹೊನ್ನೇಕೆರೆ ಶಿವರ್. ಇದು ಹಳೆಂಬೂರು ಕೆರೆ ಅಂತಂದು ಮಾಡ್ಕೊಂಡು ಇವರು ಹಳೆಂಬೂರು ನಮ್ಮ ಊರಿಗೆ ಏನು ಸಂಪರ್ಕ ಇಲ್ಗತ್ಲೆ ಈ MI ಆಫೀಸ್ದವರು ಇವರು ಕಾಂಟ್ರಾಕ್ಟರ್ ಇವ್ರು ಏನು ಮಾಡ್ತಾರಲ್ಲ, ಇವ್ರಿಗೆ ಇವರು ಅಟ್ಯಾಚ್ ಅದ. ಇವ್ರು ಕುಂತಿ ಇವರು ಬರೀ ಕಳಪೆ ಕಾಮಗಾರಿ. ಈಗ ಅದಕ್ಕೆ ಏನು ಮಾಡ್ಯಾರ, ಅದು ಇದು ಕೆನಲ್ದ ಕೆಲಸ ಇದು ಏನು ಮಾಡ್ಯಾರ ಮಣ್ಣೆಲ್ಲ ಅದಕ್ಕೆ ಖಾಲಿ ಇದು ಲೆವೆಲಿಂಗ್ ಮಾಡ್ಕೊಂಡು ಅದೇ ಇದು ಮಾಡಿ ಇದು ಖಾಲಿ ತೂಪಾಲಿಸ್ ಮಾಡಿ ತೋರ್ಸ್ಲತ್ತಾರ. ಇದಕ್ಕೆ ಏನು ಮಾಡ್ಯಾರ, ಮೆಟ್ರೋಲ್ ಇದು ಏನದ 2 2 3 3 ಮಿಕ್ಸ್ ಐತಿ. ಅದು ಎಷ್ಟು ತಂದ್ರೆ 2 2 3 3. ಇದು ಮಾಲ್ ಹಾಕ್ಲ ಇದು ಕರೆಕ್ಟಾಗಿಲ್ಲ. ಮತ್ತು ಕಂಕರ್ ನೋಡ್ರಿ, ಅದು ಎಷ್ಟು mm ಅದ ಕಂಕರ್, ಎಷ್ಟು ಇದು ಅದ ನೋಡ್ರಿ ಅದು. ಇಂಥ ಕಳಪೆ ಕಾಮಗಾರಿ ಇಲ್ಲಿ ನಮ್ಮಲ್ಲಿ ಯಾರು ಈ ಕಡೆ ಬಂದು ಕೇಳೋರು ಯಾರು ಇಲ್ಲ ಅಂತಂದು ಇದು ಮಾಡ್ಯಾರ. ನಾನು ನಿನ್ನ ಹೋಗಿ ಅರ್ಜಿ ಕೊಟ್ಟಿದ್ದೆ MI ಆಫೀಸ್ಗೂ. ಇನ್ನು ಅದಕ್ಕೆ ಅರ್ಜಿಗೆ ಏನೂ ಇದಿಲ್ಲ. ಇವಾಗ ಫೋನ್ ಮಾಡಿ ಕೇಳಿದ್ರೆ ಅದು ನನ್ನ ಇವಾಗ ನೋಡ್ತೆ ಅಂತಂತಂದ್ರೆ ಇವರು ಗುತ್ತೇದವರು ಮತ್ತು ಅಧಿಕಾರಿಗಳು ಇಬ್ಬರು ಕುಂತಿ ಅವ್ಯವಹಾರ ಮಾಡತ್ತಾರೆ ಇದ್ರೊಳಗೆ. ಇದು ಕಳಪೆ ಕಾಮಗಾರಿ ಮಾಡತ್ತಾರೆ. ಇದು ಮತ್ತು ನಡೆಯಲ್ಲ, ಇದು ತೋಲ್ ದಿನ ಇದು ಆಗಲ್ಲ. ಇದು ಅವ್ರ ಮನ್ಸಿಗೆ ಬಂದಂಗೆ ಮಾಡತ್ತಾರೆ.
25 ಚೈನ್ ಮಾಡಬೇಕು, 5 ಚೈನ್ ಮಾಡತ್ತಾರ.
ಇದಕ್ಕೆ ಇಷ್ಟೇ. ಇದು ಕರೆಕ್ಟಾಗಿ ಮತ್ತು ಇದು ಪರಿಪೂರ್ಣವಾಗಿ ಕಾಮಗಾರಿ ಮಾಡಲಿಲ್ಲ ಅಂತಂದ್ರೆ ಮತ್ತೆ ಅದಕ್ಕೆ ನಿನ್ನ ಕಂಪ್ಲೀಟ್ ಕೊಂಡು ಬಂದೆವು. ಈಗ ಗ್ರಾಮಸ್ಥರು ಎಲ್ಲರೂ ಕುಂತು ಹೋಗಿ ಅದಕ್ಕೆ MI ಆಫೀಸ್ಗೆ ಹೋಗಿ ಎದುರು ಧರಣಿ ಕೊಡ್ತೇವೆ. ಇದ್ರ ಮುಂದೆ ಎಲ್ಲರೂ ಇಲ್ಲಿ ಆಜು ಬಾಜು ಹೊಲ್ದವ್ರಿಗೆ ಕರ್ಕೊಂಡು ಹೋಗಿ ಇದು ಮುಂದೆ ಹೋಗಿ ಹೊಲ್ದ ಮುಂದೆ ಹೊಲಗಳು ಕರೆಕ್ಟಾಗಿ ನೀರು ಹೋಗಲ್ಲ. ಮುಂದೆ ಇದು ನೀರು ಹೋದ್ರೆ ಇದು ಬಿದ್ದೋಯ್ತದ ಕೆನಲ್.
ಮುಂದೆಲ್ಲ ಪೈಪ್ ಬ್ರಿಡ್ಜ್ಗಳೆಲ್ಲ ಬಿದ್ದೋಗ್ಯಾವ ಸರ್.
ಎಷ್ಟು ಬಿದ್ದೋಗ್ಯಾವ.
ಅಂದ್ರೆ ಇದು ಕಳಪೆ ಕಾಮಗಾರಿ ಇದು ಒಂದು ವೇಳೆ ಇವರು ಸ್ಟಾಪ್ ಮಾಡಲಿಲ್ಲ ಅಂದ್ರೆ ಧರಣ ಕೊಡ್ತಾರೆ.
ಹಾಂ, ರೈತರು ಎಲ್ಲರೂ ಹೋಗಿ ಕೊಡ್ತೇವೆ. ಈ ಕೆರೆ ಕೆಳಗಿರೋ ಎಷ್ಟು ಹೊಲಗಳವಲ್ಲ ಎಲ್ಲ ರೈತರು ಹೋಗಿ ಧರಣಿ ಕೊಡ್ತೇವೆ.
ಇದ್ರ ಜೈ ಯಾರು ಸತೀಶ್ ಅವರೇ?
ಇದ್ರ ಜೈ ಯಾರು ಅಂತ ಹೇಳಿಲ್ಲ, ಜೈ ಯಾರು ಅಂತ ಗೊತ್ತಿಲ್ಲ.
ಗುತ್ತೇದಾರ.
ಸಣ್ಣ ನೀರು ನಿನ್ನ ಹೋಗಿ ಕಂಪ್ಲೀಟ್ ಕೊಟ್ಟು ಬಂದೀನಿ.
ಓಕೆ.
ಅರ್ಜಿ ಕೊಟ್ಟಿದ್ದೀನಿ. ಅದಕ್ಕೆ ಮತ್ತೆ ಅದಕ್ಕೆ ಅರ್ಜಿ ಕೊಟ್ರು ಇವ್ರು ಕಂಟಿನ್ಯೂ ಸ್ಟಾಪ್ ಮಾಡ್ರಿ ಅಂತ ಕೊಟ್ಟಿನಿ. ನನ್ನ ಬಲ್ ಅರ್ಜಿ ಅದ ರೀ, ನಿನ್ನ ಹೋಗಿ ಕೊಟ್ಟು ಬಂದೀನಿ ರೀ.
ಹ್ಮ್ ಹ್ಮ್
ಅದಕ್ಕೆ ಸ್ಟಾಪ್ ಮಾಡಿಲ್ರಿ ಅವ್ರು. ನಿನ್ನ ಕೊಟ್ಟು ಬಂದೀನಿ ರೀ. ಅದು ಹೋಗಿ ನಾವು ಒಬ್ಬ ಹೋಗಿದೆ, ಕೊಟ್ಟು ಬಂದೇನು. ಈಗ ಗ್ರಾಮಸ್ಥರಿಗೆ ಹೇಳ್ತೇನೆ, ಇದು ಹೋಗಿ ಕೊಟ್ಟು ಬಂದೆ. ಇದಕ್ಕೆ ಇವತ್ತು ತಕೊಂಡ್ರೆ ಇವತ್ತು ಹೇಳ್ಬೇಕಲ್ಲ, ಸ್ಟಾಪ್ ಮಾಡಕ್ ಹೇಳ್ಬೇಕು, ಜೈಗ್ರ ಕಳಿಸ್ಬೇಕು, ಸ್ಪಾಟ್ಗೆ ಯಾರಿಗ್ರ ಕಳಿಸ್ಬೇಕು. ಇಲ್ಲಿ ಸ್ಪಾಟ್ಗೆ ಯಾರು ಕಳ್ಸಿಲ್ಲ. ಇವ್ರು ಗುತ್ತೇದಾರ್ದು ಇವ್ರದ್ದು ಇಬ್ರು ಕುಂತಿ ಇದಕ್ಕೆ ಲೂಟಿ ಮಾಡತ್ತಾರ. ಅಧಿಕಾರಿಗಳು ಭೀ ಕೈವಾಡದ ಮತ್ತು ಗುತ್ತೇದಾರ್ದು ಅವ್ರಿಗೆ ಇವ್ರಿಗೆ ಕಮಾಂಡ್ ಅದ. ಇದು ನಮ್ಮ ಹೊನ್ನಿಕೇರಿ ಗ್ರಾಮಸ್ಥರಿಗೆ ಯಾರಿಗೂ ಇದಕ್ಕೆ ಏನು ಸಂಬಂಧ ಇಲ್ದಂಗೆ ಮಾಡ್ತಾರೆ ಇದು. ಇದ್ರ ಗ್ರಾಮ ಇದು ಹೊನ್ನಿಕೆರೆದಾಗ ಸರ್ವೆ ನಂಬರ್ ಹೊನ್ನಿಕೆರೆ ಹೊಲನ ಎಲ್ಲ.
ಇಲ್ಲಿ ಸರ ಕಮ್ಸೆ ಕಮ್ 30-40 ಚೈನ್ ಹೊಲಗಳವ. ಇವ್ರು ಮಾಡೋದೇ 5 ಚೈನ್ ಮಾಡ್ತಾರಂತ. 5 ಚೈನ್ ಮಾಡಿದ್ರೆ ಮುಂದೆ ಹೆಂಗೆ ಮಾಡ್ಬೇಕು ನೀರು?
ಭೀಮರಾವ್ ಕೆಲ್ಬ ಅಂತ, ಹೊನ್ನೇಕೆರೆ. ಏನು ಕೆಲಸ ಸ್ಟಾರ್ಟ್ ಮಾಡ್ಯಾರ, ಏನು ಕೆಲಸ ಸರಿಯಾಗಿ ಆಗ್ತಾಯಿಲ್ಲ. ಕಂಕರು ಮಣ್ಣಿನ ಮಿಕ್ಸು, ರೇತಿ ಮಿಕ್ಸ್ ಮಾಡಾಕ್ಲತ್ತಾರ. ಇಲ್ಲಿ ಯಾರು ಬಂದು ಕೇಳ, ದಿವಸ ಬಂದು ನೋಡಿದ್ರೆ ಯಾರು ಇರಲ್ಲ, ಯಾರು ಗುತ್ತೇದಾರಿಲ್ಲ, ಮೇಸ್ತ್ರಿ ಇಲ್ಲ, ಯಾರನ್ನೂ ಇಲ್ಲ. ಸರಿಯಾಗಿ ಕೆಲಸ ಆಗ್ಲತ್ತಿಲ್ಲ ಅಂತ ಕಸಿ ಇದು ಮಾಡಿದರು.
ಸರ್, ಇದೇನಿದು ಕಳಪೆ ಕಾಮಗಾರಿ ನಡೀತದೆ ಅಂತ ತಾವೇನು ಹೇಳ್ತಾ ಇದ್ದೀರಲ್ಲ?
ಹೌದು.
ಇದ್ರ ಬಗ್ಗೆ ಇದ್ರ ಸಂಬಂಧಪಟ್ಟ ಗುತ್ತೇದಾರಾಗಲಿ, ಜೆ ಆಗಲಿ, ಅವ್ರಿಗೆ ಏನಾದರೂ ತಾವು ಅವರಿಗೆ ಏನಾದರೂ ಭೇಟಿಯಾಗಿ ಅವರಿಗೆ ಏನಾದರೂ ಜೊತೆ ಮಾತಾಡಿದ್ದೀರಾ?
ಇಲ್ಲ, ಇಲ್ಲ, ಬಂದು ದಿನಾಗ ಭೇಟಿ ಆಗುತ್ತೆ ಆಯ್ತಾ ಇಲ್ಲ ಅವರು. ಇಲ್ಲಿ ಕೆಲಸ ಮಾಡೋರು ಬರ್ತಾ ಇಲ್ಲ ಅವರು. ನಮಗೆ ಹೇಳ್ಯಾರ, ಮಾಡಿದೇವಲ್ಲ ಥರ ಅಷ್ಟೇ. MI.
ಸಣ್ಣ ನೀರು.
ಸಣ್ಣ ಒಳ್ಳೆ.
ಏನೋ ಭಾಳ ಮಂದಿ ಜನ ಹೊಲ ಅವ ಮುಂದೆ ಇಷ್ಟೇ ಮಾಡತ್ತಾರ, ಐದು ಚೈನ್ ಮಾಡ್ತಾರಂತ. ಆ ಸಲ ಮುಂದೆ ಎಲ್ತನ ಹೋಯ್ತದ ಅಲ್ತನ ಮಾಡಬೇಕು. ಆದ್ರೆ ಏನು ಬಂತು ಮುಂದೆ? ಮತ್ತೆ ನೀರೇ ಹೋಗಲ್ಲ. ಮಾಡಿ ಉಪಯೋಗ ಏನದ? ಇನ್ನೂ ಒಂದು 100 ಮಂದಿ ಹೊಲಗಳವ.
ಇದು ಮಾಡೋದಿದ್ದಿಲ್ಲ, ಏನು ಮಾಡ್ತೀರಿ ನೀವು ತಾವು ಊರು ಜನ?
ಹಾಂ, ಇದು ಕೇಳತ್ತಿದ್ದೇವೆ. ಮುಂದೆ ಮಾಡೋದ್ರಿಂದ ಇಲ್ಲ, ಇಷ್ಟೇ ಅದ ಬಜೆಟು, ನಮ್ಗೆ ಐದು ಚೈನೇ ಇಟ್ಟಿದ್ದೇವೆ ಅಂತ ಕೇಳಿ ಹೇಳ್ಯಾರ. ಆ ಸಲಕ್ಕೆ ಹೋಗಸಿ ಕೇಳಬೇಕಂದ್ರೆ MI ಆಫೀಸ್ಗೆ ಹೋಗ್ಬಾರಂದ್ರೆ ಇನ್ನು ಯಾರೂ ಹೋಗ ಇದು ಮಾಡಿಲ್ಲ. ಹೋಗಸಿ ಕೇಳಬೇಕು.
ಸಚಿನ್ ಕುಮಾರ್, ನಮ್ಮೂರು ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ, ಹೊನ್ನೇಕೆರೆ. ಇದು ಇರೋದು ಹೊನ್ನೇಕೆರೆ ಶಿವರ್ದಾಗ ಕೆರೆ. ನಮ್ಮ ಕೆರೆ ಇರೋದು ಹೊನ್ನೇಕೆರೆ ಶಿವರ್. ಇವರು ಹಳೆಂಬೂರು ಕೆರೆ ಅಂತಂದು ಮಾಡ್ಕೊಂಡು ಇದು ಕೆನಲ್ದು ಪೂರ ಇದು ಏನು ಕೆಲಸ ಮಾಡ್ಯಾರಲ್ಲ, ಅದೆಲ್ಲ ಇರ್ಲಿನ ಮೆಟ್ರೋಲ್ ಇಲ್ಲೇ.